ಆತನ ಆಲಯಕ್ಕೆ ಬಂದಷ್ಟೇ ಮಾತ್ರಕ್ಕೆ ನಾವು ಆತನ ಮಕ್ಕಳಾಗಿದ್ದೀವಿ ಅಂತ ಅರ್ಥ ಅಲ್ರಿ. ಆತನ ಜೊತೆ ನಾವು ಸಹವಾಸವನ್ನ ಬಿಲ್ಡ್ ಮಾಡ್ಕೋಬೇಕು. ಯಾವಾಗ ವಾಕ್ಯದ ದೇವರು ನಮ್ಮ ಹತ್ರ ಸಹವಾಸ ಬಿಲ್ಡ್ ಮಾಡ್ಬೇಕಂತ ಇಷ್ಟಪಡ್ತಾರೋ, ನಾವು ದೇವ್ರ ಜೊತೆ ಮಾತನಾಡ್ತಾ ಇರುವಾಗ ನಾವು ಅಂದುಕೊಂಡಂತ ಆಸೆಗಳು ಈಡೇರುತ್ತೆ. ಹಾಗೆ ನಾವು ದೇವರಿಗೆ ಹತ್ತಿರವಾದಂಥವ್ರು ಕೂಡ ಆಗ್ತೀವಿ. ಇವತ್ತಿನ ದಿನ ನಾವೆಲ್ಲರ ಜೊತೆ ಸಹವಾಸ ಮಾಡ್ತೀವಿ. ಹಣ ಸಹವಾಸ ಮಾಡ್ತೇವೆ, ಅಧಿಕಾರ ಸಹವಾಸ ಮಾಡ್ತೇವೆ, ಏನ್ರಿ ಸಂಪಾದನೆ ಸಹವಾಸ ಮಾಡ್ತೇವೆ, ಆ ಪ್ರಭಾವಗಳ ಸಹವಾಸ ಮಾಡ್ತೇವೆ. ಲೋಕದಲ್ಲಿ ಯಾರೋ ಫೇಮಸ್ ಪೀಪಲ್ ಅಂದ್ರೆ ಅಂದ್ರೆ ಅವ್ರ ಜೊತೆ ಹೇಗಾದ್ರೂ ನಾನು ಒಂದು ಸ್ನೇಹ ಬೆಳೆಸ್ಬೇಕು, ಒಡನಾಟ ಬ ಬೆಳೆಸ್ಬೇಕು ಅಂತ ಅನ್ಕೊಳ್ತಾ ಇರ್ತೇವೆ. ಆದ್ರೆ ದೇವ್ರ ಜೊತೆ ಯಾರು ಸಹವಾಸವನ್ನ ಬೆಳೆಸ್ತಾರೋ, ಅವ್ರು ಕಮ್ಯುನಿಕೇಟ್ ಮಾಡ್ತಾರೋ, ಅವ್ರು ಘನವಂತರಾಗ್ತಾರ್ರಿ. ಧನವಂತರಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಘನವಂತರಾಗ್ತಾರೆ. ಯಾಕೆ ಧನವಂತರಿಗೆ ಘನವಂತರಿಗೆ ವ್ಯತ್ಯಾಸ ಇದೆ ಅಂತಂದ್ರೆ, ಅನೇಕರಿಗೆ ಧನ ಇದೆ, ಘನತೆ ಇಲ್ಲ. ಧನ ಇದ್ರೂ ಕೂಡ ಬಹಳ ಕ್ಷೀಣವಾಗಿ ಬದುಕ್ತಾರೆ ಆರೋಗ್ಯದ ವಿಚಾರವಾಗಿ. ಆರೋಗ್ಯ ಸರಿ ಇರಲ್ಲ, ದುಡ್ಡಿದ್ದಷ್ಟು ಪರಿಸ್ಥಿತಿಗಳು ಹಾಸ್ಪಿಟ್ಲ್ ಸುತ್ತ ತಿರುಗ್ತಿರ್ತಾರೆ ಅನೇಕರು. ಹಣ ಇದೆ ಅಲ್ರ, ಆದ್ರೆ ಘನತೆ ಇಲ್ಲ. ಕೆಲವು ಜನ ದೇವ್ರ ಮಕ್ಕಳು ನಾವು ಆಗಿರ್ಬೋದು, ನಮಗೆ ಘನತೆ ಇದೆ, ಹಣ ಇಲ್ಲದೆ ಇರ್ಬೋದು, ಸುರಕ್ಷಿತವಾಗಿದ್ದೀವಿ, ಅವತ್ತು ಕೆಲಸ ಮಾಡ್ಕೊಂತೀವಿ, ಆರೋಗ್ಯಕರವಾಗಿರ್ತೇವೆ, ಪ್ರಾರ್ಥನೆ ಮಾಡ್ತೇವೆ, ದೇವ್ರ ಜೊತೆ ಸಹವಾಸವನ್ನು ಬೆಳೆಸ್ತೇವೆ. ಯಾಕೆಂದ್ರೆ ನಾವು ದೇವ್ರ ಜೊತೆ ಕಮ್ಯುನಿಕೇಟ್ ಮಾಡುವಂಥವ್ರು. ಯಾರೆಲ್ಲ ದೇವ್ರ ಜೊತೆ ಕಮ್ಯುನಿಕೇಟ್ ಮಾಡ್ತಾರೋ ಅವರ ಜೀವಿತಗಳು ಬಲವಾಗಿರ್ತವೆ. ಆಮೇನ್. ಅವರ ಜೊತೆ ಯಾವತ್ತೂ ದೇವರ ಕಾರ್ಯಗಳಿರುತ್ತದೆ. ಆಮೇನ್. ಎಷ್ಟು ಜನಗಳು ನಾವು ಅನುಭವಿಸ್ತಾ ಇರ್ಬೋದು ಈ ಒಂದು ವಿಚಾರಗಳನ್ನ. So still we will move ahead. ಹಾಗೆ ನಾವು ಮುಂದುವರಿಸ್ಕೊಂಡು ಹೋಗೋಣ. ಅರ್ಥ ಆಯ್ತಾ? ದೇವರು ಒಳ್ಳೆಯವನು, ಬಲ್ಲವನು, ನೋಡುವವನಾಗಿದ್ದಾನೆ.